ಸಂಗೀತ, ನನ್ನ ಮಾತು ಕೇಳು ಸಂಗೀತ. ಬಾ ಸಂಗೀತ, ಮನೆಗೆ ಹೋಗೋಣ.
ನೋಡು, ಕೋರ್ಟ್ ಮುಂದೆ ಹೇಳ್ತಾ ಇದ್ದೀನಿ, ಇನ್ ಮುಂದೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಸಂಗೀತ ಅಂತ ನನ್ನನ್ನು ಕರಿಬೇಡ.
ಯಾಕೆ ಸಂಬಂಧ ಇಲ್ಲ ಸಂಗೀತ? ನನ್ನ ಮಗು ನಿನ್ನ ಹೊಟ್ಟೆ ಒಳಗೆ ಬೆಳೀತೈತೆ.
ನಿನ್ನ ಮಗು ಹೊಟ್ಟೆ ಒಳಗೆ ಬೆಳೀತೈತಲ್ಲ? ಹಾಂ, ಬೆಳೀತೈತಲ್ಲ. ನೀನೇ ಬೇಡ ಅಂದಮೇಲೆ ಆ ಮಗುನ ಇಟ್ಕೊಂಡು ನಾನೇನು ಮಾಡಲಿ? ನನಗೆ ಅವಶ್ಯಕತೆ ಇಲ್ಲ ನಿನ್ನ ಮಗು.
ಸಂಗೀತ, ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ನನ್ನ ಮಗು ನಿನ್ನ ಹೊಟ್ಟೆ ಒಳಗೈತೆ, ಹುಷಾರು, ನೋಡ್ಕೊಂಡು ಮಾತಾಡೋ.
ನಿನ್ನ ಮಗು ನಾನು ಹೊಟ್ಟೆ ಒಳಗಿರೋದಕ್ಕೆ ತಾನೇ ನೀನು ಇಷ್ಟು ಮಾತಾಡ್ತಾ ಇರೋದು? ಹಾಂ, ನಿನ್ನ ಹೊಟ್ಟೆ ನನ್ನ ಹೊಟ್ಟೆ ಒಳಗಿಲ್ದೇ ಇದ್ರೆ ಏನು ಮಾಡ್ತೀಯ ನೀನು? ಏನು ಮಾಡ್ತೀಯಾ? ಏನಾಗುತ್ತೆ ನಿನ್ನ ಕೈಲಿ?
ನೋಡಮ್ಮ, ಗಂಡ ಅನ್ನೋ ಗೌರವ ಇರಲಿ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಓ ದೊಡ್ಡ ಮನುಷ್ಯ, ನೀನೊಬ್ಬನ್ ಬಾಕಿ ಇದ್ದಪ್ಪ ನನಗೆ ನೀತಿ ಹೇಳಕ್ಕೆ. ನನ್ನ ಭಾವ ನನ್ನ ತಂದೆ ಸಮಾನ ಅಂತ ಎಷ್ಟೋ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಲ್ಲೋ. ಹಾಂ, ಏನಪ್ಪ ಮೊದಲನೇ ಮದುವೆ ಹಿಂಗಾಗೋಯ್ತಲ್ಲ, ಇವಾಗಾದ್ರೂ ನಂಗೆ ಒಂದು ಒಳ್ಳೆ ಕುಟುಂಬ ಸಿಕ್ತಲ್ಲ ಅಂತ ಎಷ್ಟೋ ಸಂತೋಷವಾಗಿದ್ದೆ ನಾನು. ತಾಯಿ ಮಗನ್ನ ದೂರ ಮಾಡೋಷ್ಟು ಕೆಟ್ಟ ಜನನ ನೀವು. ಏನೋ ಮಾಡಿತ್ತು ನಿಮ್ಗೆ ಆ ಮಗು ದ್ರೋಹ? ಏನ್ ಮಾಡಿತ್ತು ನಿಮ್ಗೆ?
ನೋಡಮ್ಮ, ಆವತ್ತು ಹೇಳಿದ್ನು ತಾನೇ ನನ್ನ ತಮ್ಮನ ಮಗು ಬೇಡ ಅಂತ. ನೀನ್ಯಾಕಮ್ಮ ಕರ್ಕೊಂಬರ್ಬೇಕಾಗಿತ್ತು ಮಗುನ? ಹಾಂ.
ಅದಕ್ಕೆ ಇಂಥ ಶಿಕ್ಷೆ ಕೊಡೋದಾ ನನಗೂ ನನ್ನ ಮಗುಗೂ? ಹಾಂ, ಇವತ್ತು ನೀವು ಒಬ್ಬರು ಕರೆಕ್ಟಾಗಿ ಮಾತಾಡಿದ್ರೆ ಆ ಮಗು ನನ್ನ ಹತ್ರ ಇರ್ತಾ ಇತ್ತು. ನಾನು ನನ್ನ ಮಗು ಎಲ್ಲೋ ಹೋಗಿ ಬದುಕೊಂತ ಇದ್ರಿ. ಯಾಕ್ರೋ ಹಿಂಗೆ ಮಾಡ್ಬಿಟ್ರಿ? ಯಾಕೆ ಹಿಂಗೆ ಮಾಡಿದ್ರಿ?
ನೋಡು ಸಂಗೀತ, ಯಾರಿಗೋ ಮಗುಗೆ ತಂದೆ ಅನ್ಸ್ಕೊಳಕ್ ನನಗಿಷ್ಟ ಇಲ್ಲ, ಆಯ್ತಾ? ಇವಾಗ ನನ್ನ ಮಗು ಇದೆಯಲ್ಲ ನಿನ್ನ ಹೊಟ್ಟೆ ಒಳಗೆ, ಅದಕ್ಕೆ ಬೇಕಾದ್ರೆ ಹೇಳು, ಅದನ್ನ ಸಾಕ್ತೀನಿ ನಾನು. ಯಾರೋ ಮಗುನ ಸಾಕಕ್ಕೆ ನಾನು ರೆಡಿ ಇಲ್ಲ.
ಲೋ ಗುಬಾಲ್, ಪದೇ ಪದೇ ಹೇಳ್ಬೇಡ. ಮಗು ಹೊಟ್ಟೆ ಒಳಗೈತೆ ನಂದು ಅಂತ ಕತ್ತಿಸ್ಬಿಡ್ತೀನಿ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಸಂಗೀತಕ್ಕ ಬಾಕ, ಅವ್ರ ಹತ್ರ ಏನ್ ಮಾತು? ಬಾ, ಡೈವರ್ಸ್ಗೆ ಅಪ್ಲೈ ಮಾಡು. ಬೇಕಾಗಿಲ್ಲ ಇಂಥ ಜನ ಸಂಬಂಧ ನಿನ್ಗೆ. ಬಾಕ ನೀನು, ನಾವು ಹೋಗೋಣ.
ಹಾಂ ಹಾಂ ನೀನು ಸರಿಯಾಗಿದೀಯಮ್ಮ, ನೀನು ಸರಿಯಾಗಿದೀಯಾ. ಅಲ್ಲ, ಗಂಡ ಹೆಂಡ್ತಿನ ಒಂದು ಮಾಡೋದು ಬಿಟ್ಬಿಟ್ಟು ಡೈವರ್ಸ್ಗೆ ಅಪ್ಲೈ ಮಾಡೋಣ ಅಂತ ಹೇಳ್ತಾ ಇದೆಯಲ್ಲ ನಿಮ್ಮ ಅಕ್ಕನಿಗೆ, ನೀನು ಸರಿಯಾಗೇ ಇದೆಯಾ ಬಿಡು.
ಏಯ್ ಮುಚ್ಚಪ್ಪ ಬಾಯಿ ಸಾಕು, ಮುಚ್ಚು ಬಾಯಿ ಸಾಕು. ನಿಮ್ಮಂಥ ಜನ ಇದ್ಬಿಟ್ರೆ ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಯಾವ ಟೈಮಲ್ಲಿ ಬಂದು ಏನ್ ಮಾಡ್ತೀರೋ ಅಂತ. ನಾವೇ ಕಳ್ಸ್ಕೊಡೋಣ ನಮ್ಮ ಅಕ್ಕನ್ನ ನಿಮ್ಮನೆಗೆ? ಬೇಕಾಗಿಲ್ಲ ನಿಮ್ಮ ಸಂಬಂಧ ನಮ್ಗೆ. ಬಾ ಸಂಗೀತಕ್ಕ, ಏನ್ ಇವ್ರ ಹತ್ರ ನಮ್ಮ ಮಾತು? ಬಾ, ನಾವು ಹೋಗೋಣ ಬಾ.
ನೋಡಮ್ಮ, ನಿಮ್ಮ ಅಕ್ಕನ ಹೊಟ್ಟೆಯೊಳಗೆ ನನ್ನ ಮಗು ಬೆಳೀತೈತೆ, ಅವಳನ್ನ ಎಲ್ಲೂ ಕಳ್ಸೋಕ್ಕಾಗಲ್ಲ, ಆಯ್ತಾ? ನಾವು ಅವಳನ್ನ ಇವಾಗ ಹುಷಾರಾಗಿ ನೋಡ್ಕೊಬೇಕು. ನಮ್ಮ ಮನೆಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀರಿ.
ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಮಾತಾಡ್ತಾ ಇಲ್ಲ, ಸಂಗೀತ ತಂಗಿಯಾಗಿ ಮಾತಾಡ್ತಾ ಇದ್ದೀನಿ. ನೀನೇ ಬೇಡ ಅಂದಮೇಲೆ ಈ ಮಗು ಏನಕ್ಕೆ ಬೇಕು ನಮಗೆ? ಅವಶ್ಯಕತೆ ಇಲ್ಲ ಮಗು. ನಮಗೆ ನಮ್ಮ ಅಕ್ಕ ಮುಖ್ಯ, ಅವಳು ಸಂತೋಷವಾಗಿರೋದೇ ನಮಗೆ ಮುಖ್ಯ, ಬೇಕಾಗಿಲ್ಲ. ಸಂಗೀತ, ಸಿಂಚು, ವಿಜಯ್ ಬನ್ರಿ, ಅವ್ರ ಹತ್ರ ಏನ್ ಮಾತು? ಏಯ್ ಸಂಗೀತ ನಡಿ ಮನೆಗೆ. ಏಯ್ ಸಿಂಚು ನಡಿ, ವಿಜಯ್ ನಡಿಯಪ್ಪ, ನಡೀರಿ ಮನೆಗೆ ಹೋಗೋಣ. ಇವ್ರ ಹತ್ರ ಏನ್ ನಮ್ಮ ಮಾತು? ಏನಪ್ಪ ರಾಜಪ್ಪ, ಎಲ್ಲ ಮುಗೀತಲ್ಲ, ಇನ್ನೇನಕ್ಕಪ್ಪ ನನ್ನ ಮಗಳ ಹತ್ರ ನೀವು ಮಾತಾಡೋದು? ಹಾ, ನೀವೇನ್ ಮಾತಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸಾಕಪ್ಪ ಸಾಕು, ನನ್ನ ಮಗಳಿಗೆ ದೊಡ್ಡ ಸಹಾಯನೇ ಮಾಡಿದ್ದೀರಾ ನೀವೆಲ್ಲರೂ. ಸಾಕು ಸಾಕು, ಅವಳಿಗೆ ಆಗ್ಬೇಕಾಗಿರೋದೆ. ಹೋಗಿ ಹೋಗಿ ನಿಮ್ಮಂಥವ್ರು ನಂಬಿ ನಿಮ್ಮ ಜೊತೆಗಿದ್ಲಲ್ಲ, ಹಾಂ, ಅವಳಿಗೆ ಆಗ್ಬೇಕಾಗಿರೋದೆ. ನಿಮ್ಮದೇನು ತಪ್ಪಿಲ್ಲಪ್ಪ, ನಿಮ್ದೇನು ತಪ್ಪಿಲ್ಲ. ನಿಮ್ಮ ಬುದ್ಧಿ ನೀವು ತೋರಿಸ್ಕೊಂಡಿದ್ದೀರಾ, ಅವಳಿಗೆ ಗೊತ್ತಾಗಿಲ್ಲ ಅಷ್ಟೇ ಹಾಲು ಯಾವುದು ಸುಣ್ಣದ ನೀರು ಯಾವುದು ಅಂತ. ಅಲ್ಲ, ಇವತ್ತು ಒಂದೇ ಒಂದು ನಿಮ್ಮ ಹೇಳಿಕೆಯಿಂದ ಹಾಂ ಎಷ್ಟೋ ಖುಷಿಯಾಗಿರ್ತಾ ಇದ್ಲು ನನ್ನ ಮಗಳು. ಇವತ್ತು ಆ ನೆಮ್ಮದಿನೆಲ್ಲ ಕಿತ್ಕೊಂಬಿಟ್ರಲ್ಲಪ್ಪ.
ಏನಮ್ಮ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋಳಾಗೆ ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ, ಸರಿನಾ? ಮಗು ಬೇಡ ಅಂತ ಹುಡುಗಿ ಅವತ್ತು ನಿಮ್ಮ ಮನೆಗೆ ಬಿಟ್ಬಿಟ್ಟು ಬಂದ್ಲಲ್ಲ, ನೀನು ಯಾಕಮ್ಮ ನಮ್ಮ ಮನೆಗೆ ಕರ್ಕೊಂಬರ್ಬೇಕಾಗಿತ್ತ ಮಗುನ? ಯಾಕಮ್ಮ ಕರ್ಕೊಂಬರ್ಬೇಕಾಗಿತ್ತು? ಬೇರೆಯವ್ರ ಮಕ್ಕಳನ್ನೆಲ್ಲ ಸಾಕೋಕ್ಕೆ ನಾವೇ ನಿಮ್ಮ ಕೋಟ್ಯಾಧೀಶ್ವರಲ್ಲಮ್ಮ, ಕೋಟ್ಯಾಧೀಶ್ವರಲ್ಲ.
ಅಲ್ಲ, ಏನು ಆ ಮಗು ನಿಮ್ಮ ಮನೇಲಿ ಏನು ಕೆಜಿಗೆ ಕೆಜಿಗೆ ತಿಂತಾಯ್ತಾ? ಹಾ, ಅಥವಾ ನಿಮ್ಮ ಆಸ್ತಿ ಏನಾದ್ರು ಬರ್ಕೊಟ್ಟಿದ್ರ ಮಗುಗೆ? ಏನು ಇಲ್ಲಲ್ಲ, ನಮ್ಮಮ್ಮ ಕರ್ಕೊಂಬಂದ್ರಲ್ಲ. ಹಾ, ನಾನ್ ಸಾಕಿರೋ ಮಗು ಅದು. ನನ್ನ ಹತ್ರ ಇದ್ರೆ ಇನ್ನೆಲ್ಲಿರ್ಬೇಕಾಗಿತ್ತು? ಆಮೇಲೆ ಅದು ಹೇಳ್ಬೇಕಾಗಿತ್ತು ನೀವು, ಇಲ್ಲಮ್ಮ ಆಗಲ್ಲ ಕಳಿಸ್ಬಿಡು ಅಂತ ನನ್ನ ಹತ್ರ ಹೇಳ್ಬೇಕಾಗಿತ್ತು. ನೀವು ಹಿಂದಗಡೆಯಿಂದ ನೀರಿನಲ್ಲಿ ಮಗುನ ಮುಳುಗ್ಸೋದು, ಒಡೆಯೋದು, ಬಡಿಯೋದು ಈ ಕೆಲಸನ ಮಾಡ್ತಾ ಇದ್ದಿದ್ದು ನೀವು. ಹಾ, ಇವಾಗ ನಾನು ಒಬ್ಳು ಹೋಗಿ ಪೊಲೀಸ್ ಸ್ಟೇಷನ್ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನೀವು ಹೋಗಿ ಜೈಲಲ್ಲಿ ಕುತ್ಕೊಂತೀರಾ, ಮಗುನ ಸಾಯಿಸೋ ಪ್ರಯತ್ನ ಮಾಡೋರಂತ. ಇಷ್ಟು ದಿನ ನಿಮ್ಮ ಮನೇಲಿ ಇದ್ನಲ್ಲ, ಅದಕ್ಕೋಸ್ಕರ ನಿಮ್ಮನ್ನು ಸುಮ್ಮನೆ ಬಿಟ್ಟಿದ್ದೀನಿ ನಾನು, ನಿಮ್ಮ ಋಣ ತೀರಿಸ್ಬೇಕು ಅಂತ. ಇನ್ನು ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ಆಯ್ತಾ? ನೀವ್ಯಾರೋ ನಾವ್ಯಾರೋ. ಸಂಗೀತಕ್ಕ ಬಾಕ ಹೋಗೋಣ ನಾವು. ಸಿಂಚು ಕರ್ಕೊಂಡೋಗು, ಸಂಗೀತನ ಕರ್ಕೊಂಡೋಗಿ ಮನೆಗೆ ಹೋಗ್ರಿ ನೀವಿಬ್ರು. ಸುಮ್ಮನೆ ಇವ್ರ ಹತ್ರ ಎಲ್ಲ ಮಾತಾಡೋಷ್ಟು ಜಾಸ್ತಿ ಯಾಕೆ ಬೇಕು ನಮಗೆ? ಕೋರ್ಟ್ ಮುಂದೆ ಎಲ್ಲರೂ ನೋಡ್ತಾ ಇದಾರೆ, ಕರ್ಕೊಂಡೋಗಮ್ಮ. ಸಂಗೀತ ಹೋಗು, ಮನೆಗೆ ಹೋಗು. ಸಂಗೀತಕ್ಕ ಬಾಕ. ಥು, ನಿಮ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ.
ಅತ್ತೆ, ನೀವಾದರೂ ಹೇಳಿ ಸಂಗೀತನ ಮನೆ ಕಳಿಸ್ರತ್ತೆ. ಏನೋ ಆಗಿದ್ದಾಗೋಯ್ತು, ಕಳಿಸ್ರತ್ತೆ ಮನೆಕ.
ಇಲ್ಲಪ್ಪ, ಇಲ್ಲ ಇಲ್ಲ, ನನ್ನ ಮಗಳು ನಾನು ಕಳ್ಸಲ್ಲ. ಅವಳು ನಿಮ್ಮ ಮನೆಗಿರೋದೇ ನನ್ಗೆ ಇಷ್ಟ ಇರಲಿಲ್ಲ, ಆದರೂ ಅವಳು ನೆಮ್ಮದಿಯಾಗಿರ್ತಾಳಲ್ಲ ಅಂತ ಬಿಟ್ಟಿದ್ದೆ. ನಾನು ಕಳ್ಸಲ್ಲಪ್ಪ ನನ್ನ ಮಗಳು, ನೀನು ಯಾವತ್ತೂ ನಿಮ್ಮ ಮನೆ ಕಳ್ಸಲ್ಲ ಅಷ್ಟೇ. ನಿಮಗೂ ಅವಳಿಗೆ ಇದ್ದಿದ್ ಋಣ ಮುಗೀತು, ನೀವು ಹೋಗ್ರಪ್ಪ. ವಿಜಯ್ ನಡಿಯಪ್ಪ ಹೋಗೋಣ.
ಅಣ್ಣ, ಏನಣ್ಣ ಹಿಂಗಾಗೋಯ್ತು? ನಾವು ಅನ್ಕೊಂಡಿದ್ದೆ ಒಂದು, ಇದಾಗಿದ್ದೆ ಒಂದಾಗೋಯ್ತಲ್ಲಣ್ಣ. ನೋಡೋಣ, ನಿನ್ನಿಂದ ನಿನ್ನ ಮಾತು ಕೇಳಿ ನಾನು ಹಿಂಗೆ ಹಾಳಾಗೋದೆ, ನನ್ನ ಜೀವನನೂ ಹಾಳಾಗೋಯ್ತಲ್ಲಣ್ಣ. ಏನಣ್ಣ ಮಾಡೋದು ಇವಾಗ? ಒಂದು ಎರಡು ದಿವಸ ಸರೋತಾಳೆ, ಸುಮ್ಮನೆ ಇರು. ಇವಾಗ ಕೋಪ ತಗೊಳ್ಳಿ, ಏನೇನೋ ಮಾತಾಡ್ತಾಳೆ. ನೀನೊಂದು ಎರಡು ದಿವಸ ಸೈಲೆಂಟಾಗಿದ್ಬಿಡು, ಫೋನು ಗೀನು ಏನು ಮಾಡೋಕ್ಕೋಗ್ಬೇಡ, ಸರೋತಾಳೆ. ಹೌದಾ, ಸರೋತಾಳೆ ಅಂತೀಯಣ್ಣ? ಎಲ್ಲೂ ಹೋಗಲ್ಲ, ಬತ್ತಾಳೆ, ಸರೋತಾಳೆ, ಸುಮ್ಮನೆ ಇರು. ಬಾ ಹೋಗೋಣ ಬಾ.
ಸಂಗೀತ ಬೇಕು ಅಂತ ಮಗು ಗಲಾಟೆ ಮಾಡಿದ್ರೆ ಏನು ಮಾಡೋದು? ಹ್ಞೂ, ಕರ್ಕೊಂಬರೋದೇನೋ ಕರ್ಕೊಂಬಂದ್ಬಿಟ್ಟೆ, ಏನು ಮಾಡಬೇಕು ಅನ್ನೋದು ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಮಗು ಎತ್ತರ ಎಷ್ಟು ಹೇಳ್ತಾನೋ ಏನೋ.
ಚನಿತಮ್ಮ, ಚನಿತಮ್ಮ, ಅಯ್ಯೋ ತಿರ್ಗಾ ಈ ಆಂಟಿ ಮನೆಗೆ ಬಂದ್ಬಿಟ್ಟಿದ್ದೀನಿ ನಾನು. ಆಂಟಿ ತಿರ್ಗಾ ದಾರಿ ತಪ್ಪೋಯ್ತು, ನಿಮ್ಮ ಮನೆಗೆ ಬಂದ್ಬಿಟ್ಟಿದ್ದೀನಿ ನಾನು. ಅಯ್ಯೋ.
ಇಲ್ಲ ಚಿನ್ನು, ನಾನೇ ಕರ್ಕೊಂಬಂದಿದ್ ನಿನ್ನ.
ಅದಾ ಯಾಕೆ ಕರ್ಕೊಂಡ್ ಬಂದಿರೋದು ನೀವು ನನ್ನ?
ಅಲ್ಲಿ ತಾತ ಇದ್ರಲ್ಲ, ನೀನು ಆವಾಗೆ ಮಾತಾಡಿಸ್ತಲ್ಲ, ಆ ತಾತ ಹೇಳಿದ್ರು ನಿಮ್ಮ ಪಾಪು ಸಿಕ್ಕೋರ್ಕುನು ಈ ಪಾಪುನ ನಿಮ್ಮ ಜೊತೆಗೆ ಇಟ್ಕೊಳ್ಳಿ ಅಂತ. ಅದಕ್ಕೆ ನಿಮ್ಮ ಸಂಗೀತ ಅಮ್ಮನೂ ಹೇಳಿದ್ರು, ನಮ್ಮ ಬಬ್ಲುನ ನಿಮ್ಮ ಜೊತೆನೇ ಇಟ್ಕೊಳ್ಳಿ, ಹಾಂ ನಿಮ್ಮ ಪಾಪು ಸಿಗೋರ್ಕುನು ಅಳ್ಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಬಂದೆ.
ಅಯ್ಯೋ ಆಂಟಿ, ಹಂಗೆಲ್ಲ ಮಾಡಾಡಿ ನೀವು. ನಾನು ತಂಗಿ ತಮ್ಮ ಹತ್ರ ಹೋಗ್ಬೇಕು, ನಮ್ಮಮ್ಮ ಜೊತೆನೇ ನಾನು ಇರೋದು. ಕರ್ಕೊ ಹೋಗಿ ನನ್ನ, ಅಲ್ಲಿ ಬಿಟ್ಟಿದ್ ಬನ್ನಿ.
ಚಿನ್ನು ಇಲ್ಲೇ ಇರು ಚಿನ್ನು, ನೀನು ಹೋಗ್ಬೇಡ. ನನಗೆ ನಮ್ಮ ಪಾಪು ತುಂಬ ನೆನಪಾಗ್ತಾನೆ. ಅದಕ್ಕೆ ನಿಮ್ಮ ಸಂಗೀತಮ್ಮ ಎಲ್ಲ ಹೇಳಿದ್ರು ನೀವು ಅಳ್ಬೇಡಿ, ನಮ್ಮ ಬಬ್ಲುನ ನಿಮ್ಮ ಜೊತೆ ಇಟ್ಕೊಳ್ಳಿ.
ನೀವು ಖುಷಿಯಾಗಿರ್ತೀರ, ಆಮೇಲೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಚಿನ್ನು.
ಅದ ಅಲ್ಬೇರಿ ಅಲ್ಬೇರಿ, ಆತು, ನಾನು ಇಲ್ಲೇ ಇರ್ತೀನಿ. ಹಾ, ನೀವು ಅಲ್ಬೇರಿ, ಸುಮ್ಮನೆ ಕಣ್ಣೀರು ಹಚ್ಚಳಿ, ಅಲ್ಬೇರಿ ನೀವು ಪಾಪ, ಅಲ್ಬೇರಿ ನೀವು ಅಲ್ಬೇರಿ. ನಮ್ ತಣಿತ ಅಮ್ಮನ ಹಿಂಗೆ ಒಂದೊಂದ್ ತಡೆ ಅಳ್ತಾ ಇರ್ತಾಳೆ. ನಾನು ಅವಾಗ ಅಲ್ಬೇರಮ್ಮ ಅಂದೆ, ಅವಾಗ ಸುಮ್ಮನೆ ಆಗೋಗ್ಬಿಡ್ತಾರೆ. ನೀವು ಹಂಗೆ ಸುಮ್ಮನೆ ಆಗೋಗ್ಬೇಕು, ಅಲ್ಬಾರ್ದು.
ಹ್ಞೂ ಆಯಿತು. ನಿಮ್ಮ ಸಂಗೀತಮ್ಮ ಅಲ್ಲದೆ ಸುಮ್ಮನೆ ಆಗೋಗ್ಬಿಡ್ತಾರಾ?
ಹ್ಮ್, ಸುಮ್ಮನೆ ಆಗೋಗ್ಬಿಡ್ತಾರೆ, ಅಲ್ಬಾರ್ದು. ನಾನು ನಿಮ್ ಜೊತೆನೆ ಇರ್ತೀನಿ. ಚಣಿತ ಅಮ್ಮ ಜೊತೆ ಫೋನ್ ಮಾರಿ, ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ ನಾನು.
ಹ್ಞೂ ಆಯ್ತಮ್ಮ, ಆಯಿತು. ಇದು ನಾನು ಮುದ್ದು ಬಂಗಾರು ಜಾಣ, ಹೇಳದ್ ಮಾತು ಕೇಳ್ತಾನಮ್ಮ ಇವನು. ನನ್ನ ಚಿನ್ನು ಹೇಳದ್ ಮಾತು ಕೇಳ್ತಾನೆ ಇವನು. ಚಿನ್ನು, ನಾನು ನಿನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ, ಬರ್ತೀಯ ನನ್ನ ಜೊತೆ?
ಹ್ಞೂ, ನಾನು ಬರಲ್ಲ. ನಾನು ಚಣಿತ ಅಮ್ಮನ ಜೊತೆನೇ ಇರಬೇಕು. ನಾನು ಸಂಗೀತ ಅಮ್ಮನ ಬಿಟ್ಟು ಎಲ್ಲೂ ಬರಲ್ಲ ನಾನು. ನಾನು ಇಲ್ಲಿ ಇದ್ಬಿಟ್ಟು ಆಮೇಲೆ ಚಣಿತ ಅಮ್ಮ ಮನೆಗೆ ಹೋಗಕ್ ನಾನು. ನಾನು ಹೋಗ್ಬೇಕು, ಜಾನು ಜೊತೆ ಎಲ್ಲ ಮಾತಾಡಕ್ ನಾನು.
ಇಲ್ಲಮ್ಮ, ಹಂಗೆ ಕರ್ಕೊಂಡು ಹೋಗೋದು, ಹಂಗೆ ವಾಪಸ್ ಬಂದ್ಬಿಡೋದು ಅಷ್ಟೇ. ಅಲ್ಲಿರಲ್ಲ ನಾವು. ಸುಮ್ಮನೆ ನಿಂಗೆ ಏನೇನೋ ತೋರ್ಸೋಕ್ಕೆ. ಅಲ್ಲೆಲ್ಲ ಬೊಮ್ಮೆ ಐತೆ, ಆಮೇಲೆ ಪಾರ್ಕ್ ಎಲ್ಲ ಐತೆ, ನೀನು ಜಾರ ಬಂಡಿ, ಜೋಜೋಲಾಲಿ ಎಲ್ಲ ಆಡ್ಬೋದು. ಅದಕ್ಕೆ ಹಾಂ ಕರ್ಕೊಂಡು ಹೋಗ್ಲಾ ನಾನು ನಿನ್ನನ್ನು?
ಓ ಅದಾ, ಹ್ಞೂ, ವಾಪಸ್ ಬಂದಿರಕು ಬೇಗ ನಾವು.
ಹ್ಞೂ ಆಯಿತು, ವಾಪಸ್ ಕರ್ಕೊಂಬಂದ್ಬಿಡ್ತೀನಿ ನಾನು ನಿನ್ನನ್ನು.
ಹ್ಞೂ ಸರಿ ಆಯ್ತು. ನಿಮ್ ಪಾಪು ಯಾವತ್ತಿತ್ತಾನೆ? ಅವನ ಜೊತೆ ನೀವು ಇಡಿ, ನಾನು ನಮ್ಮ ಅಮ್ಮ ಜೊತೆ ಇರ್ತೀನಿ.
ಸಿಕ್ಬಿಟ್ಟ ನಮ್ಮ ಪಾಪು.
ಅದಾ ಎಲ್ಲಾನ?
ನೀನೇ ನನ್ನ ಪಾಪು.
ನಾನಲ್ಲ ನಿಮ್ ಪಾಪು, ನಾನು ತನ್ನಿತ ಅಮ್ಮ ಪಾಪು, ನಿಮ್ ಪಾಪು ಅಲ್ಲ ನಾನು.
ನೀನೇ ನನ್ನ ಪಾಪು ಆಗಮ್ಮ. ಹಾಂ, ನಮ್ಮ ಪಾಪು ಇಲ್ಲ, ಊರಿಗೆ ಹೋಗೋನೆ, ನೀನೇ ನಮ್ಮ ಪಾಪು ಅತ್ತೀಯ, ನನ್ನನ್ನು ಅಮ್ಮ ಅಂತ ಕರಿತೀಯಾ?
ಅಯ್ಯೋ, ಅಂದೆಲ್ಲ ಆಗಲ್ಲ ಅಂತಿ, ಅಂದೆಲ್ಲ ಆಗಲ್ಲ. ನಾನು ತನಿತಮ್ಮ ಮನೆ ಹೋಗಬೇಕು. ಇವಾಗ ಕಡ್ಕೊಂಡೋಗಿ ಬಿಟ್ಟಿಡಿ ನನ್ನ. ನೀವು ಪಾಪು ಇಲ್ಲ ಅಂದಿದ್ದಕ್ಕೆ ತನಿತಮ್ಮ ಆಮೇಲೆ ಆ ತಾತ ಎಲ್ಲಿರೋದು ನಿಮ್ಮ ಮನೆಯಲ್ಲಿ ಸ್ವಲ್ಪ ದಿನ ಇಟ್ಕೋ ಬಬ್ಲೂನಂತ. ನೀವು ನಾನು ನಿಮ್ ಪಾಪ ಅಂತ ಇದ್ದೀರಾ? ಇಲ್ಲ ಇಲ್ಲ ಅಲ್ಲ, ನಾನು ತನಿತಮ್ಮ ಮನೆ ಹೋಗ್ಬೇಕು, ಬಿಟ್ಬಿಟ್ಟು ಬಂದ್ಬಿಡು ಅಂತಿ. ನಾನು ಇಡಲ್ಲ ಇಲ್ಲಿ.
ನೀನು ಹಿಂಗೆಲ್ಲ ಹೇಳಿದ್ರೆ ತಿರುಗಿ ನಂಗೆ ಅಳು ಬರ್ತೈತೆ, ತಿರುಗಿ ನಾನು ಅಳ್ತೀನಿ.
ಅಲ್ಬೇರಿ ಅಲ್ಬೇರಿ ಅಂತಿ ನೀವು, ಅಲ್ಬೇರಿ. ಅಯ್ಯೋ ಪಾಪ, ಅಲ್ಬೇರಿ ನೀವು.
ಅದಕ್ಕೆ ನಾನು ಒಂದ್ಸರಿ ಅಮ್ಮ ಅಂತ ಕರಿಯಮ್ಮ.
ನೀವು ನಮ್ಮಮ್ಮ ಅಲ್ಲ ಅಂತಿ, ತನಿತ ಅಮ್ಮ ನಮ್ಮಮ್ಮ. ನಾನ್ ಕರೆಯಲ್ಲ ನಿಮ್ಮನ್ನ ಅಮ್ಮ ಅಂತ. ಅಂತಿ ಅಲ್ಲರಿ ಅಲ್ಲರಿ, ಯಾಕ ಅತ್ತಾಡೋದು ನೀವು? ಆ ಅಲ್ವರಿ ತುಮ್ಮೇಡಿ, ಅಲ್ಬಾರ್ದು.
ನೀನು ನನ್ನನ್ನು ಅಮ್ಮ ಅಂತ ಕರಿಯಲ್ಲ ಅಂತ ಹೇಳ್ತಾ ಇದೀಯಾ?
ಅದ ನೀವು ನಮ್ಮಮ್ಮ ಅಲ್ಲ, ತನಿತ ಅಮ್ಮ ನಮ್ಮಮ್ಮ.
ಅದಕ್ಕೆ ನನ್ಗೆ ಅಳು ಬಂತು. ನಿಮ್ಮ ಸಂಗೀತ ಅಮ್ಮಗೆ, ನಿಮ್ಮ ಅಖಿಲಮ್ಮ ಅಜ್ಜಿ ಅವರೇ, ನಿಮ್ಮ ಶಂಕರಪ್ಪ ತಾತ ಅವರೇ, ನಿಮ್ಮ ವಿಜಯ್ ಮಾಮ, ಸಂಜಯ್ ಮಾಮ, ಅಜಯ್ ಮಾಮ, ನಿಮ್ಮ ಪೊಲೀಸ್ ಆಂಟಿ ಎಲ್ಲರೂ ಅವರೇ. ನಂಗೆ ಯಾರೂ ಇಲ್ಲ, ನಾನು ಒಬ್ಳೆ. ನಂಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನಾನು ಒಬ್ಳೇ ಇರೋದು.
ಅದ ಆ, ನಿಮ್ಗೆ ಅಪ್ಪ ಅಮ್ಮ ಇಲ್ಲ?
ಇಲ್ಲ, ಅಪ್ಪ ಅಮ್ಮ ಇಲ್ಲ.
ಹೌದಾ? ನಾನು ಹಿಡಿತೀನಿ, ಸುಮ್ಮನೆ ಅಂತಿ. ಅಲ್ಲರಿ ನೀವು ಯಾಕ ಅಲ್ಲದು? ಅಲ್ವರಿ ಸುಮ್ಮನೆ ಅಂತಿ.
ನೀನು ಆಂಟಿ ಅಂತ ಕರಿಬೇಡ, ಅಮ್ಮ ಅಂತ ಕರಿತೀಯಾ?
ಹ್ಞೂ ಅಮ್ಮ, ಅಮ್ಮ ಅಂತ ಕರಿತೀನಿ ಆತಾ. ಅಲ್ವರಿ ನೀವು ನನ್ನ ಜಜ್ಜಾಲಲ್ಲಿ ತಡ ಬಂದೆ ಅಲ್ಲೆಲ್ಲ ಆಟ ಆಡಕ್ ಕರ್ಕೊಂಡು ಹೋಗ್ತೀರಾ ನೀವು?
ಹ್ಞೂ, ಕರ್ಕೊಂಡು ಹೋಗ್ತೀನಿ. ಹೋಗೋಣ ನಾವು?
ಹ್ಞೂ ಅಮ್ಮ, ಹೋಗೋಣ ಇವಾಗ.
ಹ್ಞೂ ಸರಿ, ಹೋಗೋಣ ನಡಿ.